Shakti ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮುಂಬೈನ ಸಿಸ್ಟಮ್ಸ್ ಅನ್ಲಿಮಿಟೆಡ್ ಅನ್ನೋ ಒಂದು ದೊಡ್ಡ ಕಂಪನಿ ಇಪ್ಪತ್ತೇಳನೇ ಮಹಡಿಯಲ್ಲಿ ರಾರಾಜಿಸುತ್ತಿತ್ತು. ಕಂಪನಿಯ CEO ರಾಜವೀರ್ ಸಿಂಗ್ ತಮ್ಮ ಕೇಬಿನ್ನಲ್ಲಿ ಜಪಾನಿ ಒಡಂಬಡಿಕೆಯ ಕುರಿತು ಚಿಂತನೆಯಲ್ಲಿ ಮುಳುಗಿದ್ದರು. ಐನೂರ ಕೋಟಿ ರೂಪಾಯಿಗಳ ಈ ಒಡಂಬಡಿಕೆ ಕಂಪನಿಯ ಭವಿಷ್ಯವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಅದೇ ಸಮಯದಲ್ಲಿ ಕಂಪನಿಯ ಕಾರಿಡಾರ್ನಲ್ಲಿ ಒಬ್ಬ ಸಾಮಾನ್ಯ ಕ್ಲೀನಿಂಗ್ ಸಿಬ್ಬಂದಿ ಮನೋಜ್ ತನ್ನ ಹದಿನಾರು ವರ್ಷದ ಮಗಳು ಕಾವ್ಯಾಳನ್ನು ಇಲ್ಲಿಂದ ಹೊರಡು ಅನ್ನುತ್ತಿದ್ದನು. Kavya ತನ್ನ ತಂದೆಯ ಜೊತೆ ಕಂಪನಿಗೆ ಬಂದಿದ್ದಳು. ಆಗಾಗ ಕದ್ದು ಮುಚ್ಚಿ ಬಂದು ತನ್ನ ತಂದೆಯ ಕೆಲಸ ಮುಗಿದ ನಂತರ ಅಪ್ಪನ ಜೊತೆ ಮನೆಗೆ ಹೋಗುತ್ತಿದ್ದಳು. ಆ ದಿನವೂ ಕೂಡ Kavya ತನ್ನ ತಂದೆಯ ಜೊತೆ ಕಂಪನಿಗೆ ಬಂದಿದ್ದಳು. ಆದರೆ ಮನೋಜ್ ಭಯದಿಂದ ಇಲ್ಲಿಂದ ಹೋಗು Kavya, ಯಾರಾದರೂ ನಿನ್ನನ್ನು ನೋಡಿದರೆ ನನ್ನ ಕೆಲಸಕ್ಕೆ ತೊಂದರೆಯಾಗುತ್ತದೆ ಎಂದು ಗದರಿದನು. ಆದರೆ Kavya ಗಮನವು ಕಾರಿಡಾರ್ನಲ್ಲಿ ಓಡಾಡುತ್ತಿದ್ದ ಇಂಜಿನಿಯರ್ಗಳ ಮೇಲಿತ್ತು. ಪ್ರತಿ ಬಾರಿಯೂ ಆಕೆ ರಹಸ್ಯವಾಗಿ ಇಂಜಿನಿಯರ್ಗಳ ಕೆಲಸವನ್ನು ಗಮನಿಸುತ್ತಿದ್ದಳು. ಆಕೆಯ ಕಣ್ಣುಗಳು ಕಂಪ್ಯೂಟರ್ ಸ್ಕ್ರೀನ್ಗಳ ಮೇಲೆ, ಕೋಡ್ಗಳ ಮೇಲೆ ಮತ್ತು ಇಂಜಿನಿಯರ್ಗಳ ಚರ್ಚೆಗಳ ಮೇಲೆ ತಿರುಗುತ್ತಿದ್ದವು. ಆಗ ಇದ್ದಕ್ಕಿದ್ದಂತೆ ಒಂದು ಅನಿರೀಕ್ಷಿತ ಘಟನೆ ಸಂಭವಿಸಿತು. ಕಂಪನಿಯ ಎಲ್ಲಾ ಕಂಪ್ಯೂಟರ್ ಸ್ಕ್ರೀನ್ಗಳು ಒಂದೇ ಕ್ಷಣದಲ್ಲಿ ಫ್ರೀಜ್ ಆದವು. ಮೊದಲಿಗೆ ಒಂದು ಸ್ಕ್ರೀನ್, ನಂತರ ಎರಡನೆಯದು. ಕೊನೆಗೆ ಇಡೀ ಮಹಡಿಯ ಎಲ್ಲಾ ಮಾನಿಟರ್ಗಳ ಮೇಲೆ ನೀಲಿ ಸ್ಕ್ರೀನ್ ಕಾಣಿಸಿಕೊಂಡಿತು. ಒಂದು ಭಯಾನಕ ಶಬ್ದದೊಂದಿಗೆ ಸೆಕ್ಯೂರಿಟಿ ಸೈರನ್ಗಳು ಮೊಳಗಿದವು. ಕಂಪನಿಯ ಎಲ್ಲಾ ಉದ್ಯೋಗಿಗಳ ಮೊಬೈಲ್ಗಳಲ್ಲಿ ಒಂದು ಸಂದೇಶ ಕಾಣಿಸಿಕೊಂಡಿತು. System crash alert, security breach detected. Rajveer Singh ತಮ್ಮ ಕೇಬಿನ್ನಿಂದ ಓಡೋಡಿ ಬಂದರು. ಅವರ ಕಣ್ಣುಗಳಲ್ಲಿ ಭಯ, ಕೋಪ ಮತ್ತು ಗೊಂದಲದ ಛಾಯೆಯಿತ್ತು. ಇಲ್ಲಿ ಏನಾಗುತ್ತಿದೆ ಎಂದು ಗಟ್ಟಿಯಾಗಿ ಕೂಗಿದರು. ಆ ಕ್ಷಣದಲ್ಲಿ ಅವರ ಗಡಿಯಾರವನ್ನು ಒಮ್ಮೆ ನೋಡಿದರು. ಜಪಾನಿನ ಒಡಂಬಡಿಕೆಗೆ ಸಹಿ ಹಾಕುವ ಸಮಯ ತೀರಾ ಸಮೀಪಿಸಿತ್ತು. ಐನೂರ ಕೋಟಿ ರೂಪಾಯಿಗಳ ಒಡಂಬಡಿಕೆ, ಕಂಪನಿಯ ಸಾವಿರಾರು ಉದ್ಯೋಗಿಗಳ ಭವಿಷ್ಯ ಮತ್ತು ಕಂಪನಿಯ ಮಾನ ಎಲ್ಲವೂ ಈಗ ಅಪಾಯದಲ್ಲಿತ್ತು. ಕಾರಿಡಾರ್ನ ಒಂದು ಮೂಲೆಯಲ್ಲಿ ಮನೋಜ್ ತನ್ನ ಮಗಳನ್ನು ಹಿಡಿದು ಹೊರಗೆ ಕಳುಹಿಸಲು ಯತ್ನಿಸುತ್ತಿದ್ದನು. Kavya, ಒಂದು ಕ್ಷಣವೂ ತಡಮಾಡಬೇಡ, ನೀನು ಈಗಲೇ ಹೊರಗೆ ಹೋಗಬೇಕು ಎಂದು ಅವನು ಗಾಬರಿಯಿಂದ ಹೇಳಿದನು. ಆದರೆ Kavya ತನ್ನ ತಂದೆಯ ಕೈಯಿಂದ ತನ್ನನ್ನು ಬಿಡಿಸಿಕೊಂಡಳು. ಆಕೆಯ ಕಣ್ಣುಗಳು ಸರ್ವರ್ ರೂಮ್ನತ್ತ ಸಾಗಿದವು. ಅಲ್ಲಿ ಇಂಜಿನಿಯರ್ಗಳು ಗಾಬರಿಯಿಂದ ಓಡಾಡುತ್ತಿದ್ದರು. ಎನ್ಕ್ರಿಪ್ಟೆಡ್ ಬ್ಯಾಕಪ್ ಫೈಲ್ಗಳು ಕೂಡ ಕರಪ್ಟ್ ಆಗಿವೆ ಎಂದು ಒಬ್ಬ ಇಂಜಿನಿಯರ್ ಕೂಗಿದ. ಮೇನ್ ಸರ್ವರ್ನಿಂದ ಯಾವ ರೆಸ್ಪಾನ್ಸ್ ಸಿಗುತ್ತಿಲ್ಲ ಎಂದು ಇನ್ನೊಬ್ಬ ಇಂಜಿನಿಯರ್ ಗಾಬರಿಯಿಂದ ಹೇಳಿದ. ಆಗ Kavya ಮೃದುವಾಗಿ ಹೇಳಿದಳು, ಇದು ಯಾವುದೇ ಸಾಮಾನ್ಯ ದಾಳಿಯಲ್ಲ, ಇದು ಲೂಪ್ ನೆಟ್ವರ್ಕ್ ಕಾನ್ಫಿಗರೇಷನ್ ತಪ್ಪಾಗಿದೆ ಎಂದು ಹೇಳಿದಳು. Kavya ಧ್ವನಿಯಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವಿತ್ತು, ಆದರೆ ಅದರ ಜೊತೆಗೆ ಭಯವೂ ಇತ್ತು. ಆಕೆ ತನ್ನ ತಂದೆಯ ಕೈಯನ್ನು ಮತ್ತೊಮ್ಮೆ ತಳ್ಳಿ ಸರ್ವರ್ ರೂಮ್ನತ್ತ ಧಾವಿಸಿದಳು. ಆಕೆ ದ್ವಾರವನ್ನು ತೆರೆದಾಗ ಒಳಗೆ ಎಲ್ಲರ ಕಣ್ಣುಗಳು Kavya ಮೇಲೆ ಬಿದ್ದವು. ಚಶ್ಮಾ ಧರಿಸಿದ ಇಂಜಿನಿಯರ್ಗಳು, ಸೂಟ್ ಧರಿಸಿದ್ದ ಮ್ಯಾನೇಜರ್ಗಳು ಮತ್ತು ಸ್ವತಃ ರಾಜವೀರ್ ಸಿಂಗ್ ಎಲ್ಲರೂ ಈ ಹದಿನಾರು ವರ್ಷದ ಬಾಲಕಿಯನ್ನು ಆಶ್ಚರ್ಯ ಮತ್ತು ತಿರಸ್ಕಾರದಿಂದ ನೋಡಿದರು. ಈ ಕ್ಲೀನಿಂಗ್ ಸಿಬ್ಬಂದಿಯ ಮಗಳು ಇಲ್ಲಿ ಏನು ಮಾಡುತ್ತಿದ್ದಾಳೆ? ಸೂಪರ್ವೈಸರ್ ಅರುಣ್ ಶರ್ಮಾ ಕೋಪದಿಂದ ಸೆಕ್ಯೂರಿಟಿ, ಇವಳನ್ನು ಹೊರಗೆ ಕರೆದೊಯ್ಯಿರಿ ಅಂದನು. Kavya ತಂದೆ ಮನೋಜ್ ಗಾಬರಿಯಿಂದ ಓಡಿಬಂದು, ಸಾರ್ ಕ್ಷಮಿಸಿ, ಇವಳು ನನ್ನ ಮಗಳು, ನಾನು ಈಗಲೇ ಇವಳನ್ನು ಕರೆದೊಯ್ಯುತ್ತೇನೆ ಎಂದು ವಿನಂತಿಸಿದ.
ಆದರೆ ಆ ಕ್ಷಣದಲ್ಲಿ Kavya ಎಲ್ಲರನ್ನೂ ಆಶ್ಚರ್ಯಗೊಳಿಸುವಂತಹ ಮಾತೊಂದನ್ನು ಹೇಳಿದಳು. ನೀವು ಈಗಲೇ ನನಗೆ ಸಿಸ್ಟಂನಲ್ಲಿ ಕೆಲಸ ಮಾಡಲು ಅವಕಾಶ ಕೊಡದಿದ್ದರೆ ಐದು ನಿಮಿಷಗಳ ಒಳಗೆ ನಿಮ್ಮ ಕಂಪನಿಯ ಎಲ್ಲಾ ಡೇಟಾ ಶಾಶ್ವತವಾಗಿ ನಾಶವಾಗುತ್ತದೆ ಎಂದಳು. ಆಕೆಯ ಮಾತಲ್ಲಿ ಕಂಪನವಿತ್ತು. ಸರ್ವರ್ ರೂಂನಲ್ಲಿ ಒಂದು ಗಾಢವಾದ ಮೌನ ಆವರಿಸಿತು. ಒಬ್ಬ ಕ್ಲೀನಿಂಗ್ ಸಿಬ್ಬಂದಿಯ ಮಗಳು ಇಂತಹ ದೊಡ್ಡ ಮಾತನ್ನು ಹೇಗೆ ಹೇಳಲು ಸಾಧ್ಯ ಎಂದು. ರಾಜವೀರ್ ತಮ್ಮ ಜೇಬಿನಿಂದ ಕರ್ಚೀಫ್ ತೆಗೆದು ಬೆವರು ಒರೆಸಿಕೊಂಡರು. ನೀನು ಯಾರು, ಇಲ್ಲಿ ಏನಾಗುತ್ತಿದೆ ಎಂದು ನಿನಗೆ ಹೇಗೆ ಗೊತ್ತು ಎಂದು ರಾಜವೀರ್ ಕಾವ್ಯಾಳೆದುರು ನಿಂತು ಕೇಳಿದರು. ಮನೋಜ್ ಮುಂದೆ ಬಂದು, ಸಾರ್, ಇವಳು ನನ್ನ ಮಗಳು Kavya, ನಾನು ಹತ್ತು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಕ್ಷಮಿಸಿ, ನಾನು ಈಗಲೇ ಇವಳನ್ನು ಕರೆದೊಯ್ಯುತ್ತೇನೆ ಎಂದು ವಿನಂತಿಸಿದ. ರಾಜವೀರ್ ಮನೋಜ್ಗೆ ನೀನು ಸುಮ್ಮನಿರು ಅಂತೇಳಿ ಇಲ್ಲಿ ಏನಾಗುತ್ತಿದೆ ಎಂದು ನಿನಗೆ ಹೇಗೆ ಗೊತ್ತು ಕೇಳಿದರು. ಅಷ್ಟರಲ್ಲಿ ಇಪ್ಪತ್ತು ವರ್ಷಗಳಿಂದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಹಿರಿಯ ಇಂಜಿನಿಯರ್ ವಿಕಾಸ್ ಮೆಹ್ತಾ ಮುಂದೆ ಬಂದರು. ಸಾರ್, ನಮಗೆ ಈಗ ಸಮಯ ಕಡಿಮೆ ಇದೆ, ಈ ಹುಡುಗಿಗೆ ಏನಾದರೂ ಗೊತ್ತಿದ್ದರೆ ಆಕೆಯ ಮಾತನ್ನು ಕೇಳುವುದು ಒಳ್ಳೆಯದು ಎಂದು ಗಂಭೀರವಾಗಿ ಹೇಳಿದರು. ರಾಜವೀರ್ ವಿಕಾಸ್ನನ್ನು ನೋಡಿದರು, ಹಾಗೆ ಗಡಿಯಾರವನ್ನು ಕೂಡ ನೋಡಿದರು. ಜಪಾನಿ ಒಡಂಬಡಿಕೆಯ ಸಭೆಗೆ ಇನ್ನೂ ಇಪ್ಪತ್ತು ನಿಮಿಷಗಳಷ್ಟೇ ಬಾಕಿಯಿತ್ತು. ರಾಜವೀರ್ ಕಾವ್ಯಾಗೆ ಹೇಳಿದರು, ನಿನಗೆ ಎರಡು ನಿಮಿಷ ಸಮಯ ಕೊಡುತ್ತೇನೆ, ನೀನು ಏನು ಮಾಡಬಲ್ಲೆ ಎಂದು ತೋರಿಸು ಅಂದರು. ಆಗ Kavya ಮುಖ್ಯ ಕಂಪ್ಯೂಟರ್ನೆದುರು ಕುಳಿತು ಕೀಬೋರ್ಡ್ನ ಮೇಲೆ ತನ್ನ ಬೆರಳುಗಳನ್ನಿಟ್ಟು ಕೋಡ್ಗಳನ್ನು ಟೈಪ್ ಮಾಡಲು ಆರಂಭಿಸಿದಳು. ರೂಂನಲ್ಲಿ ಕೀಬೋರ್ಡ್ನ ಶಬ್ದವನ್ನು ಹೊರತುಪಡಿಸಿ ಯಾವುದೇ ಧ್ವನಿಯಿರಲಿಲ್ಲ. ಎಲ್ಲರ ಕಣ್ಣುಗಳು ಕಾವ್ಯಾಳ ಮೇಲಿತ್ತು, ಕೆಲವರಲ್ಲಿ ಅವಿಶ್ವಾಸ, ಕೆಲವರಲ್ಲಿ ತಿರಸ್ಕಾರ. ವಿಕಾಸ್ ಮೆಹ್ತಾ ಆಕೆಯ ಹಿಂದೆ ನಿಂತಿದ್ದರು. Kavya ಟೈಪ್ ಮಾಡುತ್ತಿರುವ ಕೋಡ್ಗಳನ್ನು ನೋಡಿ, ಇದು ಸಾಧಾರಣ ಕೋಡಿಂಗ್ ಅಲ್ಲ ಎಂದು ಅವರ ಮುಖದಲ್ಲಿ ಆಶ್ಚರ್ಯದ ಛಾಯೆ ಕಾಣಿಸಿಕೊಂಡಿತು. ಅಕಸ್ಮಾತಾಗಿ Kavya ಟೈಪಿಂಗ್ ನಿಲ್ಲಿಸಿದಳು. ಆಕೆಯ ಗಮನ ಸ್ಕ್ರೀನ್ನ ಒಂದು ಕೋಡ್ ಸೆಕ್ಷನ್ನ ಮೇಲೆ ಕೇಂದ್ರೀಕೃತವಾಯಿತು. ಇದು ಸರಿಯಿಲ್ಲ, ಈ ಲೈನ್ ಅನ್ನು ಯಾರೋ ಉದ್ದೇಶಪೂರ್ವಕವಾಗಿ ಇಲ್ಲಿ ಇಟ್ಟಿದ್ದಾರೆ ಅಂದಳು. ವಿಕಾಸ್ ಸ್ಕ್ರೀನ್ನತ್ತ ನೋಡಿ, ನೀನು ಏನು ಹೇಳುತ್ತಿದ್ದೀಯಾ, ಇದು ಒಂದು ದೋಷವೇ ಎಂದು ಕೇಳಿದ. Kavya, ಇದು ದೋಷವಲ್ಲ, ಇದು ಒಂದು ಮಾಲಿಷಿಯಸ್ ಕೋಡ್, ಯಾರೋ ಈ ಕಂಪನಿಯ ಸಿಸ್ಟಮ್ನು ಒಳಗಿನಿಂದಲೇ ಸೇಬೋಟೇಜ್ ಮಾಡಿದ್ದಾರೆ ಅಂದಳು. ಕಾವ್ಯಾಳ ಮಾತುಗಳು ರೂಮ್ನಲ್ಲಿ ಬಾಂಬ್ ಸಿಡಿದಂತೆ ಪರಿಣಾಮ ಬೀರಿದವು. ರಾಜವೀರ್ ಕೋಪದಿಂದ ಕೂಗಿದರು, ಸಾಕು, ಈ ಹುಡುಗಿಯನ್ನು ಈಗಲೇ ಹೊರಗೆ ಕರೆದೊಯ್ಯಿರಿ. ಸೆಕ್ಯೂರಿಟಿ ಗಾರ್ಡ್ಗಳು ಕಾವ್ಯಾಳ ಕೈಗಳನ್ನು ಹಿಡಿದು ಆಕೆಯನ್ನು ಎಳೆಯಲು ಆರಂಭಿಸಿದರು. ಮನೋಜ್ ತನ್ನ ಮಗಳನ್ನು ರಕ್ಷಿಸಲು ಯತ್ನಿಸಿದ. ಆಗ Kavya, ದಯವಿಟ್ಟು ನನ್ನ ಮಾತನ್ನು ಕೇಳಿ, ನಾನು ಈ ಸಿಸ್ಟಮ್ ಅನ್ನು ಸರಿಪಡಿಸಬಲ್ಲೆ ಅಂದಳು. ಆದರೆ ರಾಜವೀರ್ ಆಕೆಯತ್ತ ನೋಡಲಿಲ್ಲ. ಅವರು ತಮ್ಮ ಫೋನ್ನಲ್ಲಿ ಜಪಾನಿ ಒಡಂಬಡಿಕೆದಾರರೊಂದಿಗೆ ಮಾತನಾಡಲು ಯತ್ನಿಸುತ್ತಿದ್ದರು. Kavya ಮತ್ತು ಮನೋಜ್ನನ್ನು ಕಾರಿಡಾರ್ಗೆ ಎಳೆದೊಯ್ಯಲಾಯಿತು. ಮನೋಜ್ ತನ್ನ ತಲೆಯ ಮೇಲೆ ಕೈ ಹಾಕಿಕೊಂಡು ಹತ್ತು ವರ್ಷಗಳ ಕೆಲಸ ನಿನ್ನಿಂದ ಹಾಳಾಯಿತು ಎಂದು ರೇಗಾಡಿದನು. Kavya ತನ್ನ ತಂದೆಯತ್ತ ನೋಡಿದಳು. ಆಕೆಯ ಕಣ್ಣುಗಳಲ್ಲಿ ಅಪರಾಧ ಭಾವನೆಯಿತ್ತು. ಆದರೆ ಸರ್ವರ್ ರೂಮ್ನಿಂದ ಬರುವ ಶಬ್ದಗಳನ್ನು ಕೇಳಿದಳು. ಇಂಜಿನಿಯರ್ಗಳಿಗೆ ಏನು ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ನಾವು ಸರ್ವರ್ ಅನ್ನು ರೀಬೂಟ್ ಮಾಡಬೇಕು ಎಂದು ವಿಕಾಸ್ ಮೆಹತಾರ ಧ್ವನಿ ಕೇಳಿಬಂತು. ಕಾವ್ಯಾಳ ಕಣ್ಣುಗಳು ದೊಡ್ಡದಾದವು. ಆಕೆ ಗಾರ್ಡ್ಗಳ ಕೈಯಿಂದ ಬಿಡಿಸಿಕೊಳ್ಳಲು ಯತ್ನಿಸಿದಳು. ಬೇಡ, ಸರ್ವರನ್ನು ರೀಬೂಟ್ ಮಾಡಬೇಡಿ ಎಂದು Kavya ಗಟ್ಟಿಯಾಗಿ ಕೂಗಿದಳು. ನೀವು ಈಗ ಸರ್ವರ್ ಆಫ್ ಮಾಡಿದರೆ ಇದುವರೆಗೆ ಉಳಿದಿರುವ ಎಲ್ಲಾ ಡೇಟಾ ಶಾಶ್ವತವಾಗಿ ನಾಶವಾಗುತ್ತದೆ ಎಂದಳು. ರಾಜವೀರ್ ಕಾವ್ಯಾಳ ಕೊನೆಯ ಕೂಗಾಟವನ್ನು ಕೇಳಿದರು. ಅವರ ಕೈಯಲ್ಲಿ ಜಪಾನಿ ಒಡಂಬಡಿಕೆದಾರರೊಂದಿಗಿನ ಫೋನ್ ಕಾಲಿದ್ದರು. ಅವರ ಮನಸ್ಸಿನಲ್ಲಿ ಒಂದೇ ಒಂದು ಪದ ಗುಂಗಿತು: ಡೇಟಾ ಶಾಶ್ವತವಾಗಿ ನಾಶವಾಗುತ್ತದೆ. ಅವರು ಒಂದು ಕ್ಷಣ ಯೋಚನೆಯಲ್ಲಿ ಮುಳುಗಿದರು. ಒಂದೆಡೆ ಒಬ್ಬ ಕ್ಲೀನಿಂಗ್ ಸಿಬ್ಬಂದಿಯ ಮಗಳು, ಇನ್ನೊಂದೆಡೆ ಅವರ ಇಪ್ಪತ್ತು ವರ್ಷಗಳ ಅನುಭವ ಮತ್ತು ಕಂಪನಿಯ ಭವಿಷ್ಯ. ಎಲ್ಲವೂ ತಲೆಕೆಳಗಾದಾಗ ರಾಜ್ವೀರ್ ಕಣ್ಣುಗಳು ಕಾರಿಡಾರ್ನಲ್ಲಿ ನಿಂತಿದ್ದ Kavya ಮೇಲೆ ತಿರುಗಿತು. ಐದು ನಿಮಿಷಗಳ ಕಾಲ ಎಲ್ಲಾ ಕಾರ್ಯಾಚರಣೆಯನ್ನು ನಿಲ್ಲಿಸಿ, ಈ ಹುಡುಗಿ ಏನು ಮಾಡಬಲ್ಲಳು ನೋಡೋಣ ಎಂದು ಹೇಳಿದರು. Kavya ಮತ್ತು ಮನೋಜ್ನನ್ನು ಕಾರಿಡಾರ್ನಲ್ಲಿ ಕಾಯಲು ಹೇಳಲಾಯಿತು. ಒಳಗೆ ಇಂಜಿನಿಯರ್ಗಳ ಗಾಬರಿಯ ಶಬ್ದಗಳು, ಕೀಬೋರ್ಡ್ನ ಟೈಪಿಂಗ್ ಮತ್ತು ನಿರಾಶೆಯ ಉಸಿರುಗಳು ಕೇಳಿಬರುತ್ತಿದ್ದವು. ಮನೋಜ್ ತನ್ನ ಮಗಳ ಕೈಯನ್ನು ಹಿಡಿದು, ನಿನಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಎಂದು ಕೇಳಿದನು. Kavya ತನ್ನ ತಂದೆಯತ್ತ ನೋಡಿದಳು. ಪಪ್ಪ, ನಾನು ಹಲವು ತಿಂಗಳುಗಳಿಂದ ರಹಸ್ಯವಾಗಿ ಇಂಜಿನಿಯರ್ಗಳ ಕೆಲಸವನ್ನು ಗಮನಿಸುತ್ತಿದ್ದೆ. ನೀವು ರಾತ್ರಿ ಕ್ಲೀನಿಂಗ್ ಮಾಡುವಾಗ ನಾನು ಆಫೀಸ್ನಲ್ಲಿ ಕಂಪ್ಯೂಟರ್ಗಳನ್ನು ನೋಡುತ್ತಿದ್ದೆ ಎಂದು ಹೇಳಿದಳು. ಮನೋಜ್ನ ಮುಖದಲ್ಲಿ ಆಶ್ಚರ್ಯ ಮತ್ತು ಭಯ ಕಾಣಿಸಿಕೊಂಡಿತು. Kavya, ಯಾರಿಗಾದರೂ ಗೊತ್ತಾಗಿದ್ದರೆ ನನ್ನ ಕೆಲಸ ಹೋಗುತ್ತಿತ್ತು ಎಂದು ಬೈದನು. ಅಷ್ಟರಲ್ಲಿ ಸರ್ವರ್ ರೂಮ್ನಿಂದ ಒಬ್ಬ ಯುವ ಇಂಜಿನಿಯರ್ ಓಡಿಬಂದು, ಸಾರ್, ಆಂತರಿಕ ಸೆಕ್ಯೂರಿಟಿ ಸಿಸ್ಟಮ್ ಕೂಡ ಕೆಟ್ಟಿದೆ. ಸೆಕ್ಯೂರಿಟಿ ಕ್ಯಾಮೆರಾಗಳು, ಆಟೋಮ್ಯಾಟಿಕ್ ಡೋರ್ಗಳು, ಎಲಿವೇಟರ್ಗಳು ಯಾವುದೂ ಕೆಲಸ ಮಾಡುತ್ತಿಲ್ಲ ಎಂದು ರಾಜವೀರ್ಗೆ ಹೇಳಿದನು. ವಿಕಾಸ್ ಮೆಹ್ತಾ ಸರ್ವರ್ ರೂಮ್ನಿಂದ ಹೊರಬಂದು ರಾಜವೀರ್ನೆದುರು ನಿಂತು, ಸಾರ್, ಆ ಹುಡುಗಿ ಸರಿ ಮಾಡಬಹುದು ಎಂದು ಅನಿಸುತ್ತಿದೆ. ಆಕೆಗೆ ಒಂದು ಚಾನ್ಸ್ ಕೊಟ್ಟರೆ ಒಳ್ಳೆಯದು ಎಂದು ಗಂಭೀರವಾಗಿ ಹೇಳಿದರು. ರಾಜವೀರ್ ಕಾವ್ಯಾಳತ್ತ ತಿರುಗಿದರು. ಅವರ ಮುಖದಲ್ಲಿ ಮೊದಲ ಬಾರಿಗೆ ಒಂದು ಸಣ್ಣ ಒಪ್ಪಿಗೆಯ ಭಾವ ಕಾಣಿಸಿಕೊಂಡಿತು. ನಿನ್ನ ಹೆಸರು ಏನು ಎಂದು ಕೇಳಿದರು. Kavya ಎಂದು ಉತ್ತರಿಸಿದಳು. ರಾಜವೀರ್ ದ್ವಾರವನ್ನು ತೆರೆದು ಕಾವ್ಯಾಳನ್ನು ಮತ್ತೆ ಸರ್ವರ್ ರೂಮ್ಗೆ ಕರೆದುಕೊಂಡು ಹೋದರು. ನೀನು ಇದನ್ನು ಸರಿಪಡಿಸಬಹುದಾದರೆ ನಾನು ಏನು ಬೇಕಾದರೂ ಮಾಡುತ್ತೇನೆ, ಆದರೆ ಇದು ಈಗಲೇ ಸರಿಯಾಗಬೇಕು ಎಂದು ಹೇಳಿದರು. Kavya ಮುಖ್ಯ ಕಂಪ್ಯೂಟರ್ನೆದುರು ಕುಳಿತು, ಮೊದಲು ನನಗೆ ಪೂರ್ತಿ ಆಕ್ಸೆಸ್ ಬೇಕು ಎಂದು ಗಂಭೀರವಾಗಿ ಹೇಳಿದಳು. ವಿಕಾಸ್ ಮೆಹ್ತಾ ಸೇರಿದಂತೆ ಎಲ್ಲಾ ಇಂಜಿನಿಯರ್ಗಳು ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿದರು. ಪೂರ್ತಿ ಆಕ್ಸೆಸ್ ಕೊಡುವುದು ಎಂದರೆ ಕಂಪನಿಯ ಗುಪ್ತ ಡೇಟಾ, ಕ್ಲೈಂಟ್ಗಳ ಮಾಹಿತಿ, ಆರ್ಥಿಕ ದಾಖಲೆಗಳು ಮತ್ತು ಪೇಟೆಂಟ್ಗಳಿಗೆ ಪ್ರವೇಶ ಕೊಡುವುದು. ಒಬ್ಬ ಕ್ಲೀನಿಂಗ್ ಸಿಬ್ಬಂದಿಯ ಮಗಳಿಗೆ ಇಂತಹ ಆಕ್ಸೆಸ್ ಕೊಡುವುದು ಹೇಗೆ ಎಂದು ರಾಜವೀರ್ ಯೋಚನೆಗೆ ಮುಳುಗಿದರು. ಕಂಪನಿಯ ಭವಿಷ್ಯದ ಬಗ್ಗೆ ಯೋಚಿಸಿ ಅವರು ತಮ್ಮ ಚೀಫ್ ಸೆಕ್ಯೂರಿಟಿ ಆಫೀಸರ್ನನ್ನು ಕರೆದು, ನಾವು ತಾತ್ಕಾಲಿಕ ಆಕ್ಸೆಸ್ ಈಕೆಗೆ ಕೊಡಬಹುದೇ ಎಂದು ಕೇಳಿದರು. ಸಾರ್, ಇದು ಆಲ್ ಆರ್ ನಥಿಂಗ್ ಸನ್ನಿವೇಶ, ಕೊಟ್ಟರೆ ಒಟ್ಟಿಗೆ ಆಕ್ಸೆಸ್ ಕೊಡಬೇಕು, ಇಲ್ಲವೇ ಯಾವುದೇ ಆಕ್ಸೆಸ್ ಕೊಡಲಾಗದು ಎಂದು ಅರವಿಂದ್ ಉತ್ತರಿಸಿದ. ರಾಜವೀರ್ ಒಂದು ನಿರ್ಧಾರವನ್ನು ತೆಗೆದುಕೊಂಡರು. ಸರಿ, ಆಕೆಗೆ ಪೂರ್ತಿ ಆಕ್ಸೆಸ್ ಕೊಡಿ ಎಂದು ಹೇಳಿದರು. ವಿಕಾಸ್ ತಮ್ಮ ಮಾಸ್ಟರ್ ಪಾಸ್ವರ್ಡ್ನು ಟೈಪ್ ಮಾಡಿ ಕಾವ್ಯಾಳಿಗೆ ಸಂಪೂರ್ಣ ಆಕ್ಸೆಸ್ ಕೊಟ್ಟರು. Kavya ತನ್ನ ಬೆರಳುಗಳನ್ನು ಕೀಬೋರ್ಡ್ನ ಮೇಲಿಟ್ಟು ಟೈಪ್ ಮಾಡಲು ಆರಂಭಿಸಿದಳು. ಆಕೆಯ ಮನಸ್ಸಿನಲ್ಲಿ ಆ ರಾತ್ರಿಗಳ ಸ್ಮರಣೆಗಳು ತೇಲಿ ಬಂದವು. ಅವಳ ತಂದೆ ಕ್ಲೀನಿಂಗ್ ಮಾಡುವಾಗ ಆಕೆ ಸರ್ವರ್ ರೂಮ್ನ ಹಿಂಭಾಗದಲ್ಲಿ ರಹಸ್ಯವಾಗಿ ನಿಂತು ಇಂಜಿನಿಯರ್ಗಳ ಕೋಡ್ಗಳನ್ನು ಗಮನಿಸುತ್ತಿದ್ದ ದಿನಗಳು. ಆಕೆಯ ತಾಯಿ ಸರಿತಾ ಒಂದು ಸಣ್ಣ ಕಂಪ್ಯೂಟರ್ ಸೆಂಟರ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಕಾವ್ಯಾಗೆ ಪ್ರೋಗ್ರಾಮಿಂಗ್ನ ಮೂಲಭೂತ ತತ್ವಗಳನ್ನು ಕಲಿಸಿದ್ದರು. ಕ್ಯಾನ್ಸರ್ ಆಕೆಯ ತಾಯಿಯನ್ನು ಕಸಿದುಕೊಂಡಿತು. ಆದರೆ ಪ್ರೋಗ್ರಾಮಿಂಗ್ ಕಲಿಯುತ್ತೇನೆ ಎಂದು ತನ್ನ ತಾಯಿಗೆ ಪ್ರಮಾಣ ಮಾಡಿದ್ದ ದಿನಗಳು ನೆನಪಾದವು. ಅದಕ್ಕಾಗಿ Kavya ರಾತ್ರಿಗಳಲ್ಲಿ ರಹಸ್ಯವಾಗಿ ಕಂಪನಿಗೆ ಬಂದು ಇಂಜಿನಿಯರ್ಗಳ ಕೋಡ್ಗಳನ್ನು ಗಮನಿಸುತ್ತಿದ್ದಳು. ಮನೆಗೆ ಮರಳಿದಾಗ ಕಾಗದದ ಮೇಲೆ ಕೋಡ್ಗಳನ್ನು ಬರೆದು ಅಭ್ಯಾಸ ಮಾಡುತ್ತಿದ್ದಳು. ಹತ್ತಿರದ ಇಂಟರ್ನೆಟ್ ಕೆಫೆಯಲ್ಲಿ ಆನ್ಲೈನ್ ಟ್ಯುಟೋರಿಯಲ್ಗಳನ್ನು ಕಲಿಯುತ್ತಿದ್ದಳು. ಈಗ ರಾಜವೀರ್ ಕಂಪನಿಯನ್ನು ಕಾಪಾಡುವ ಹೋರಾಟ ಮಾಡುತ್ತಿದ್ದಳು. ನಾನು ಮೊದಲಿಗೆ ಒಂದು ತಾತ್ಕಾಲಿಕ ಫಿಕ್ಸ್ ಟ್ರೈ ಮಾಡುತ್ತೇನೆ. ಇದರಿಂದ ಸಿಸ್ಟಮ್ ಸ್ವಲ್ಪ ಸ್ಥಿರವಾಗುತ್ತದೆ. ನಂತರ ನಾವು ಮೂಲ ಸಮಸ್ಯೆಯನ್ನು ಸರಿಪಡಿಸಬಹುದು ಎಂದು ಹೇಳಿದಳು. Kavya ಹತ್ತು ನಿಮಿಷಗಳ ಕಾಲ ತಡೆಯಿಲ್ಲದೆ ಕೋಡ್ ಟೈಪ್ ಮಾಡಿದಳು. ಇಂಜಿನಿಯರ್ಗಳು ಆಕೆಯ ಕೆಲಸವನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಅಕಸ್ಮಾತ್ತಾಗಿ Kavya ಟೈಪಿಂಗ್ ಮಾಡುವುದನ್ನು ನಿಲ್ಲಿಸಿದಳು. ಆಕೆಯ ಗಮನ ಒಂದು ಹಳೆಯ ಫೈಲ್ನ ಮೇಲೆ ಕೇಂದ್ರೀಕೃತವಾಯಿತು. ಮೂರು ವರ್ಷಗಳ ಹಿಂದಿನ ದಿನಾಂಕವನ್ನು ಹೊಂದಿರುವ ಒಂದು ಕಾನ್ಫಿಗರೇಷನ್ ಫೈಲ್. Kavya ಫೈಲ್ನು ತೋರಿಸುತ್ತಾ ಇದೇನಿದು ಎಂದು ಕೇಳಿದಳು. ವಿಕಾಸ್ ಫೈಲ್ನು ಗಮನಿಸಿ, ಇದು ಒಂದು ಹಳೆಯ ಕಾನ್ಫಿಗರೇಷನ್ ಫೈಲ್, ಆದರೆ ಈಗ ಇದು ಏಕೆ ಆಕ್ಟಿವ್ ಆಗಿದೆ ಎಂದು ಗೊಂದಲದಿಂದ ಕೇಳಿದರು. Kavya ಆ ಫೈಲ್ ಅನ್ನು ಓಪನ್ ಮಾಡಿದಳು. ಕೋಡ್ನು ಓದುತ್ತಿದ್ದಂತೆ ಆಕೆಯ ಮುಖ ಬಿಳಿಚಿಕೊಂಡಿತು. ಯಾಕಂದರೆ ಇದು ಒಂದು ಮಾಲಿಷಿಯಸ್ ಕೋಡ್, ಭಯಾನಕ ವೈರಸ್ ಎಂದು ತಿಳಿಯಿತು. ಮೂರು ವರ್ಷಗಳಿಂದ ಇದು ಸಿಸ್ಟಂನಲ್ಲಿ ಗುಪ್ತವಾಗಿತ್ತು. ಜಪಾನಿ ಸರ್ವರ್ಗೆ ಕನೆಕ್ಟ್ ಆದಾಗ ಇದು ಆಕ್ಟಿವೇಟ್ ಆಗುವಂತೆ ಪ್ರೋಗ್ರಾಂ ಮಾಡಲಾಗಿತ್ತು. ವಿಕಾಸ್ನ ಕಣ್ಣುಗಳು ದೊಡ್ಡದಾದವು. ಇದು ಟೈಮ್ ಬಾಂಬ್ ಇದ್ದಂತೆ, ತುಂಬಾ ಅಪಾಯಕಾರಿ ಎಂದು ಆಶ್ಚರ್ಯದಿಂದ ಹೇಳಿದರು. ಕಾವ್ಯಾಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ಇದು ಆಕಸ್ಮಿಕ ಘಟನೆಯಲ್ಲ, ಒಂದು ಯೋಜಿತ ಷಡ್ಯಂತ್ರ ಎಂದು ಅರಿತುಕೊಂಡಳು. ಆಕೆ ರಾಜವೀರ್ನತ್ತ ತಿರುಗಿ ಹೇಳಿದಳು, ನಾನು ಈ ಕೋಡ್ ಲೈನ್ ಅನ್ನು ಬದಲಾಯಿಸಿದರೆ ಮಾತ್ರ ಸಂಪೂರ್ಣ ಸಿಸ್ಟಮ್ ಅನ್ನು ಉಳಿಸಬಹುದು ಎಂದು ಹೇಳಿದಳು. ರಾಜವೀರ್ನ ಕಣ್ಣುಗಳು ದೊಡ್ಡದಾದವು. ರೂಮ್ನಲ್ಲಿ ಎಲ್ಲರ ಉಸಿರು ನಿಂತಿತು. ಒಬ್ಬ ಸಾಮಾನ್ಯ ಕ್ಲೀನಿಂಗ್ ಸಿಬ್ಬಂದಿಯ ಮಗಳ ಕೈಯಲ್ಲಿ ಈಗ ಒಂದು ಬಿಲಿಯನ್ ಡಾಲರ್ ಕಂಪನಿಯ ಭವಿಷ್ಯವಿತ್ತು. Kavya ತನ್ನ ಕೀಬೋರ್ಡ್ನ ಮೇಲೆ ತನ್ನ ಬೆರಳುಗಳನ್ನು ಚಲಿಸಿದಳು. ಆಕೆ ತನ್ನ ಕುತ್ತಿಗೆಯ ಲಾಕೆಟ್ನು ಮುಟ್ಟಿದಳು. ಅದರಲ್ಲಿ ಆಕೆಯ ತಾಯಿಯ ಚಿತ್ರವಿತ್ತು. ಪ್ರತಿ ಬಾರಿ ಆಕೆ ಲಾಕೆಟನ್ನು ಮುಟ್ಟಿದಾಗ ಆಕೆಯ ಕಣ್ಣುಗಳು ಒಂದು ಕ್ಷಣ ಮುಚ್ಚಿಕೊಳ್ಳುತ್ತಿದ್ದವು. ಆಕೆ ತನ್ನ ತಾಯಿಯೊಂದಿಗೆ ಮಾತನಾಡುತ್ತಿರುವಂತೆ ಕಾಣುತ್ತಿತ್ತು. Kavya ತನ್ನ ಕೊನೆಯ ಕಮಾಂಡ್ ಅನ್ನು ಟೈಪ್ ಮಾಡಲು ಸಿದ್ಧವಾದಳು. ಆಕೆ ತನ್ನ ತಾಯಿಯ ಲಾಕೆಟನ್ನು ಮತ್ತೊಮ್ಮೆ ಮುಟ್ಟಿ ತನ್ನ ಕಣ್ಣುಗಳನ್ನು ಮುಚ್ಚಿ ಎಂಟರ್ ಕೀಯನ್ನು ಒತ್ತಿದಳು. ಒಂದು ಕ್ಷಣದವರೆಗೆ ಏನೂ ಆಗಲಿಲ್ಲ. ಆನಂತರ ಅಕಸ್ಮಾತ್ತಾಗಿ ಇಡೀ ಕಟ್ಟಡದ ಎಲ್ಲಾ ಲೈಟ್ಗಳು ಆಫ್ ಆದವು. ಒಂದು ಸಂಪೂರ್ಣ ಬ್ಲ್ಯಾಕ್ ಔಟ್ ಕಂಪನಿಯನ್ನು ಕತ್ತಲೆಯಲ್ಲಿ ಮುಳುಗಿಸಿತು. ಕಾವ್ಯಾಳ ತಂದೆ ಆಕೆಯ ಕೈಯನ್ನು ಹಿಡಿದು, ಬೇಗ ಇಲ್ಲಿಂದ ಹೊರಗೆ ಓಡು Kavya, ಇಲ್ಲದಿದ್ದರೆ ಎಲ್ಲರೂ ನಿನ್ನ ಮೇಲೆ ದೂರು ನೀಡುತ್ತಾರೆ ಎಂದು ಗಾಬರಿಯಿಂದ ಹೇಳಿದನು. ಆದರೆ Kavya ತನ್ನ ತಂದೆಯ ಕೈಯನ್ನು ತಳ್ಳಿದಳು. ಪಪ್ಪಾ, ನನಗೆ ಇನ್ನೊಂದು ಅವಕಾಶ ಬೇಕು, ನಾನು ಇದನ್ನು ಸರಿಪಡಿಸಬಲ್ಲೆ ಅಂದಳು. Kavya ಸರ್ವರ್ ರೂಮ್ನ ಹಿಂಭಾಗಕ್ಕೆ ಧಾವಿಸಿದಳು.
ಅಲ್ಲಿ ಒಂದು ಎಮರ್ಜೆನ್ಸಿ ಲ್ಯಾಪ್ಟಾಪ್ ಬ್ಯಾಟರಿಯಲ್ಲಿ ಚಾಲಿತವಾಗಿತ್ತು. ಆಕೆ ಅದನ್ನು ತೆಗೆದುಕೊಂಡು, ನಾನು ಸಿಸ್ಟಮ್ನ ಬೇಸ್ ಕೋಡನ್ನು ರಿರೈಟ್ ಮಾಡಲು ಯತ್ನಿಸುತ್ತಿದ್ದೇನೆ ಎಂದು Kavya ವಿಕಾಸ್ಗೆ ಹೇಳಿದಳು. ಇದು ಕೊನೆಯ ಆಯ್ಕೆ, ಆದರೆ ಇದು ಕೆಲಸ ಮಾಡಬಹುದು ಎಂದು ಹೇಳಿದಳು. Kavya ಸಿಸ್ಟಮ್ನ ಮೂಲ ಕೋಡನ್ನು ತನ್ನ ಸ್ಮರಣೆಯ ಆಧಾರದಲ್ಲಿ ರಿರೈಟ್ ಮಾಡಲು ಆರಂಭಿಸಿದಳು. ಆಕೆ ವರ್ಷಗಳಿಂದ ಗಮನಿಸಿದ ಕೋಡ್ಗಳನ್ನು ಆಧರಿಸಿ ಯಾವುದೇ ರೆಫರೆನ್ಸ್ ಇಲ್ಲದೆ ಆಕೆ ಕೆಲಸ ಮಾಡಿದಳು. ಇವಳು ಐದು ವರ್ಷಗಳ ಹಿಂದಿನ ಬೇಸಿಕ್ ಆರ್ಕಿಟೆಕ್ಚರ್ ಅನ್ನು ಉಪಯೋಗಿಸುತ್ತಿದ್ದಾಳೆ, ಆದರೆ ಮಾಡಿಫಿಕೇಶನ್ಗಳೊಂದಿಗೆ ಎಂದು ವಿಕಾಸ್ ಆಶ್ಚರ್ಯದಿಂದ ಹೇಳಿದ. ರಾಜವೀರ್ Kavya ಬಳಿ ಹೋಗಿ, ನಿನಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಎಂದು ಕೇಳಿದರು. ಮನೋಜ್ ಮುಂದೆ ಬಂದು, ನನ್ನ ಮಗಳು ತುಂಬಾ ವಿಶೇಷ ಎಂದು ಆಕೆಯ ತಾಯಿ ಆಗಾಗ ಹೇಳುತ್ತಿದ್ದರು. ಒಂದು ದಿನ Kavya ಜಗತ್ತನ್ನೇ ಬದಲಾಯಿಸುತ್ತಾಳೆ ಎಂದು ನನ್ನ ಮಡದಿ ಹೇಳುತ್ತಿದ್ದಳು ಎಂದು ಅವನು ಭಾವುಕನಾಗಿ ಹೇಳಿದನು. Kavya ತನ್ನ ಕೊನೆಯ ಕಮಾಂಡ್ನು ಟೈಪ್ ಮಾಡಿದಳು. ಆಕೆ ತನ್ನ ತಾಯಿಯ ಲಾಕೆಟನ್ನು ಮತ್ತೊಮ್ಮೆ ಮುಟ್ಟಿ ಎಂಟರ್ ಕೀಯನ್ನು ಒತ್ತಿದಳು. ಒಂದು ಕ್ಷಣದವರೆಗೆ ಏನೂ ಆಗಲಿಲ್ಲ. ಆನಂತರ ಒಂದು ಲೋಹದ ಶಬ್ದ ಕೇಳಿಬಂತು ಮತ್ತು ಒಂದೊಂದೇ ಮಾನಿಟರ್ಗಳು ಆನ್ ಆಗಲು ಆರಂಭಿಸಿದವು. ಕಟ್ಟಡದ ಲೈಟ್ಗಳು ಮತ್ತೆ ಬಂದವು, ಸರ್ವರ್ಗಳು ಚಾಲೂ ಆದವು ಮತ್ತು ಡ್ಯಾಶ್ಬೋರ್ಡ್ನಲ್ಲಿ ಎಲ್ಲಾ ಇಂಡಿಕೇಟರ್ಗಳು ಹಸಿರು ಬಣ್ಣವನ್ನು ತೋರಿದವು. ಒಬ್ಬ ಇಂಜಿನಿಯರ್ ಆಶ್ಚರ್ಯದಿಂದ ಕೂಗಿದ, ಸಿಸ್ಟಮ್ ಮತ್ತೆ ಆನ್ಲೈನ್ನಲ್ಲಿದೆ. ಇನ್ನೊಬ್ಬ ಕೂಗಿದ. ಮೇಲಿನ ಮಹಡಿಗಳಿಂದ ರಾಹತದ ಶಬ್ದಗಳು ಕೇಳಿಬಂದವು. ಎಲಿವೇಟರ್ಗಳು ಕೆಲಸ ಮಾಡಲು ಆರಂಭಿಸಿದವು ಮತ್ತು ಜಪಾನೀ ಒಡಂಬಡಿಕೆದಾರರಿಂದ ಕಾಲ್ಗಳು ಬರಲು ಆರಂಭಿಸಿದವು. ಉದ್ಯೋಗಿಗಳು ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ರಾಜವೀರ್ ಕಾವ್ಯಾಳ ಕೈಯನ್ನು ಹಿಡಿದು, ನಿನಗೆ ಇದೆಲ್ಲ ಹೇಗೆ ಗೊತ್ತಾಯಿತು, ಯಾರು ಕಲಿಸಿದರು ಎಂದು ಭಾವುಕರಾಗಿ ಕೇಳಿದರು. Kavya, ನೀವು ನನ್ನನ್ನು ಗಮನಿಸದ ರಾತ್ರಿಗಳಲ್ಲಿ ನಾನು ಇಲ್ಲೇ ಇರುತ್ತಿದ್ದೆ. ಇಂಜಿನಿಯರ್ಗಳು ಮಾಡುವ ಕೆಲಸ ನೋಡಿ ಕಲಿಯುತ್ತಿದ್ದೆ. ನನ್ನ ತಾಯಿ ಒಂದು ಕಂಪ್ಯೂಟರ್ ಸೆಂಟರ್ನಲ್ಲಿ ಕೆಲಸ ಮಾಡುತ್ತಿದ್ದರು. ನನಗೆ ಪ್ರೋಗ್ರಾಮಿಂಗ್ ಕಲಿಸಿದ್ದರು. ಆದರೆ ನನ್ನ ಅಮ್ಮ ಕ್ಯಾನ್ಸರ್ ಬಂದು ತೀರಿಕೊಂಡರು. ನಾನು ಆಕೆಗೆ ಪ್ರಮಾಣ ಮಾಡಿದ್ದೆ, ಪ್ರೋಗ್ರಾಮಿಂಗ್ ಅನ್ನು ಮುಂದುವರೆಸುತ್ತೇನೆ ಅಂತೇಳಿ ಕಣ್ಣೀರಾಕಿದಳು. ರಾಜವೀರ್ನ ಕಣ್ಣುಗಳು ತುಂಬಿದವು. Kavya, ಇಂದಿನಿಂದ ನೀನು ಈ ಕಂಪನಿಯಲ್ಲಿ ಜೂನಿಯರ್ ಡೆವಲಪರ್ ಆಗಿ ಕೆಲಸ ಮಾಡು. ನಿನ್ನ ಶಿಕ್ಷಣದ ಎಲ್ಲಾ ವೆಚ್ಚವನ್ನು ಹಾಗೂ ನಿನ್ನೆಲ್ಲ ಜವಾಬ್ದಾರಿಯನ್ನು ನಾವು ಭರಿಸುತ್ತೇವೆ ಎಂದು ಹೇಳಿದರು. ರೂಮ್ನಲ್ಲಿ ಚಪ್ಪಾಳೆಯ ಶಬ್ದದ ಸುರಿಮಳೆಯಾಯಿತು. ಮನೋಜ್ ತನ್ನ ಮಗಳನ್ನು ಅಪ್ಪಿಕೊಂಡನು. ಕಾವ್ಯಾಳ ಕಣ್ಣುಗಳು ಸಂತೋಷದ ಕಣ್ಣೀರಿನಿಂದ ತುಂಬಿದವು. ಸ್ನೇಹಿತರೆ, ಈ ಕತೆ ಕೇವಲ ಒಂದು ಕಂಪನಿಯ ರಕ್ಷಣೆಯ ಕಥೆಯಲ್ಲ. ಇದು ಒಂದು ಸಾಮಾನ್ಯ ಬಾಲಕಿಯ ದೃಢ ಸಂಕಲ್ಪ, ತಾಯಿಯ ಪ್ರಮಾಣ ಮತ್ತು ಪ್ರತಿಭೆಯ ಕಥೆಯಾಗಿದೆ. Kavya ಒಬ್ಬ ಕ್ಲೀನಿಂಗ್ ಸಿಬ್ಬಂದಿಯ ಮಗಳಾಗಿದ್ದರು. ಆಕೆಯ ಪ್ರತಿಭೆಯು ಒಂದು ಕಂಪನಿಯ ಭವಿಷ್ಯವನ್ನೇ ಬದಲಾಯಿಸಿತು.